ನಮಸ್ಕಾರ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ರಕ್ಷಣಾ ವ್ಯವಸ್ಥೆಗೆ ಸಂಬಂಧಿಸಿದ ಎರಡು ಬ್ರೇಕಿಂಗ್ ನ್ಯೂಸ್ ಅಥವಾ ಅಪ್ಡೇಟ್ಗಳನ್ನು ನೋಡಲಿದ್ದೇವೆ. ಗೆಳೆಯರೆ, ಇವತ್ತಿನಿಂದ ಕೆಲವು ವರ್ಷಗಳ ಹಿಂದೆ ಭಾರತ ಯಾವ ತಂತ್ರಜ್ಞಾನವನ್ನು ಪಡೆಯುವುದಕ್ಕಾಗಿ ಅಮೆರಿಕದ ಹತ್ತಿರ ರಿಕ್ವೆಸ್ಟ್ ಮಾಡಿಕೊಳ್ತಾ ಇತ್ತೋ, ಈಗ ಅದೇ ತಂತ್ರಜ್ಞಾನವನ್ನು ಭಾರತ ತನ್ನ ದೇಶದಲ್ಲಿ ಸ್ವತಃ ತಯಾರಿಸಿ ರೆಡಿ ಮಾಡಿಕೊಂಡಿದೆ. ನಿಮಗೆ ನೆನಪಿರಬಹುದು, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಚಿಕ್ಕದಾಗ್ಲಿ ಅಥವಾ ದೊಡ್ಡದಾಗ್ಲಿ ಯಾವುದೇ ಯುದ್ಧ ನಡೆದಾಗ್ಲೂ ನಾವು ಅಮೆರಿಕದ ಹತ್ತಿರ GPS access ಮತ್ತು ಸ್ಯಾಟಲೈಟ್ ಮಾಹಿತಿಯನ್ನ ಕೇಳಿದ್ದೆವು. ಆದರೆ ಆಗ ಅಮೆರಿಕ ನೇರವಾಗಿ ಭಾರತಕ್ಕೆ ಸಹಾಯ ಮಾಡುವುದಕ್ಕಾಗಿ ನಿರಾಕರಿಸಿತ್ತು. ಆದರೆ ಈಗ ಸಮಯ ಬದಲಾಗಿದ್ದು, ಭಾರತವು ಲೋ ಅರ್ತ್ ಆರ್ಬಿಟ್ ಅಥವಾ ಭೂಮಿಯ ಕೆಳಕಕ್ಷೆಯಲ್ಲಿ ಎಷ್ಟೊಂದು ಸ್ಯಾಟಲೈಟ್ಗಳನ್ನು ಲಾಂಚ್ ಮಾಡಿದೆ ಅಂದ್ರೆ, ಈಗ ನಾವು ನಮ್ಮ ನೆರೆಹೊರೆಯ ಶತ್ರು ರಾಷ್ಟ್ರಗಳ ಮೇಲೆ ಅತ್ಯಂತ ನಿಖರವಾದ ಮತ್ತು ಕಠಿಣವಾದ ಕಣ್ಗಾವಲು ಇಡುವುದಕ್ಕೆ ಸಾಧ್ಯವಾಗಿದೆ. ಅಂದ್ರೆ ಶತ್ರುಗಳ ಪ್ರತಿಯೊಂದು ಚಟುವಟಿಕೆಯ ಮೇಲೂ ಭಾರತ ಈಗ 24 ಗಂಟೆಗಳ ಕಾಲ ಕಣ್ಣಿಟ್ಟಿರ್ತದೆ. ಹಾಗೇನೆ ಇನ್ನೊಂದು ಕಡೆ ಭಾರತದ ರಕ್ಷಣಾ ಕ್ಷೇತ್ರದಿಂದ ಎರಡನೇ ಅತಿ ದೊಡ್ಡ ಸುದ್ದಿ ಬಂದಿದೆ. ಭಾರತದ ಪ್ರಖ್ಯಾತ ಕಂಪನಿ ಭಾರತ್ ಫೋರ್ಜ್ ಎಂತಹ ಒಂದು ಕೆಲಸ ಮಾಡಿದೆ ಅಂದ್ರೆ, ಇದರಿಂದ ಇಡೀ ಜಗತ್ತೇ ದಂಗಾಗಿದೆ. ಯಾಕಂದ್ರೆ ಗೆಳೆಯರೆ, ಈ ಕಂಪನಿಯು ಬರೋಬ್ಬರಿ 100 ಕಿಲೋಮೀಟರ್ ದೂರದವರೆಗೆ ಹೋಗಿ ಹೊಡೆಯಬಲ್ಲ ಫಿರಂಗಿ ಗುಂಡುಗಳನ್ನ ಅಥವಾ ಆರ್ಟಿಲರಿ ಶೆಲ್ಗಳನ್ನ ಡೆವಲಪ್ ಮಾಡುವುದಕ್ಕಾಗಿ ತಯಾರಿ ನಡೆಸಿದೆ. ಹಾಗೂ ಇದರ ಸುಮಾರು 30ರಿಂದ 40% ಕೆಲಸ ಈಗಾಗಲೇ ಪೂರ್ಣಗೊಂಡಿದೆ. ಹಾಗೂ ಇದು ಪ್ರಪಂಚದ ಅತ್ಯಂತ ಅಡ್ವಾನ್ಸ್ಡ್ ಗುಂಡುಗಳಲ್ಲಿ ಒಂದಾಗಲಿದ್ದು, ಇದನ್ನು ಕೊಳ್ಳುವುದಕ್ಕಾಗಿ ಬೇರೆ ದೇಶಗಳು ಭಾರತದ ಮುಂದೆ ಕ್ಯೂ ನಿಲ್ಲುವ ಕಾಲ ಇನ್ನೂ ದೂರವಿಲ್ಲ. ಸೊ ಬನ್ನಿ ಗೆಳೆಯರೆ, ಎರಡು ಪ್ರಮುಖ ಅಪ್ಡೇಟ್ಗಳ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಹಾಗೂ ನಮ್ಮ ಈ ಕೆಲಸ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಜೈದ್ ಅಂತ ಬರೆಯುವುದನ್ನು ಮರೆಯದಿರಿ. ಜೊತೆಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ನಿಮ್ಮ ಈ ಸಣ್ಣ ಸಹಾಯವು ನಮಗೆ ಇಂಥ ಮಹತ್ವದ ಮತ್ತು ಸರಿಯಾದ ಸುದ್ದಿಗಳನ್ನ ನಿಮ್ಮವರೆಗೂ ತಲುಪಿಸುವುದಕ್ಕಾಗಿ ತುಂಬಾ ಪ್ರೇರಣೆ ನೀಡ್ತದೆ. ಸೊ ಗೆಳೆಯರೆ, ಮೊದಲನೇ ಅಪ್ಡೇಟ್ ಬಗ್ಗೆ ಮಾತಾಡೋಣ. ಭಾರತ ಈಗ ಕೇವಲ ಆಕಾಶದ ಯುದ್ಧಕ್ಕಲ್ಲ, ಅಂದ್ರೆ ಸ್ಪೇಸ್ ವಾರ್ಗೂ ತಯಾರಿ ನಡೆಸುತ್ತಿದೆ ಅನ್ನೋ ಪ್ರಶ್ನೆ ಮೂಡಿದೆ. ಗೆಳೆಯರೆ, ಇತ್ತೀಚೆಗೆ ಬಂದ ಈ ಒಂದು ಸುದ್ದಿ ಬೀಜಿಂಗ್ನಿಂದ ಹಿಡಿದು ಇಸ್ಲಾಮಾಬಾದ್ನ ಸೇನಾ ಕಮಾಂಡರ್ಗಳ ನಿದ್ದೆ ಕೆಡಿಸಿದೆ. ಯಾಕಂದ್ರೆ ಭಾರತವು ಭೂಮಿಯಿಂದ 400 ಕಿಲೋಮೀಟರ್ ಎತ್ತರದಲ್ಲಿ, ಅಂದ್ರೆ ಲೋ ಅರ್ತ್ ಆರ್ಬಿಟ್ನಲ್ಲಿ ಒಂದು ಭರ್ಜರಿ ನೆಟ್ವರ್ಕ್ ಅನ್ನ ರೆಡಿ ಮಾಡ್ತಾ ಇದೆ. ಹಾಗೂ ಇದು ಶತ್ರುಗಳ ಪ್ರತಿಯೊಂದು ಚಲನವಲನವನ್ನ ಲೈವ್ ಆಗಿ ಟ್ರ್ಯಾಕ್ ಮಾಡ್ತದೆ. ಗೆಳೆಯರೆ, ಇವು ಕೇವಲ ಸಾಧಾರಣ ಸ್ಯಾಟಲೈಟ್ಗಳಲ್ಲ, ಇವು ಭಾರತದ ಮೂರನೇ ಕಣ್ಣು ಇದ್ದ ಹಾಗೆ. ಇವು ಮೋಡಗಳ ಆಚೆಗೂ ಮತ್ತು ಕತ್ತಲಲ್ಲಿಯೂ ಕೂಡ ಸ್ಪಷ್ಟವಾಗಿ ನೋಡಬಲ್ಲವು. ಹಾಗಾದರೆ 400 ಕಿಲೋಮೀಟರ್ ಎತ್ತರ ಯಾಕೆಷ್ಟು ಮುಖ್ಯ? ಭಾರತ ಬಾಹ್ಯಾಕಾಶದಿಂದಲೇ ದಾಳಿ ಮಾಡುವುದಕ್ಕಾಗಿ ಪ್ಲಾನ್ ಮಾಡ್ತಾ ಇದೆಯಾ? ಸೊ ಈಗ ಇದರ ಸಂಪೂರ್ಣ ಡೀಟೇಲ್ ಅನ್ನ ತಿಳಿದುಕೊಳ್ಳೋಣ.
ಮೊದಲು ಈ 400 ಕಿಲೋಮೀಟರ್ ವಿಷಯ ಏನು ಅಂತ ಅರ್ಥ ಮಾಡಿಕೊಳ್ಳೋಣ. ಸಾಮಾನ್ಯವಾಗಿ ಹೆಚ್ಚಿನ ಗೂಢಾಚಾರಿ ಸ್ಯಾಟಲೈಟ್ಗಳು 400ರಿಂದ 600 ಕಿಲೋಮೀಟರ್ ಎತ್ತರದಲ್ಲಿ, ಅಂದರೆ ಕೆಳಕಕ್ಷೆಯಲ್ಲಿ ಇರ್ತಾವೆ. ಇಲ್ಲಿಂದ ತೆಗೆದ ಫೋಟೋಗಳು ಎಷ್ಟು ಕ್ಲಿಯರ್ ಆಗಿರ್ತವೆ ಅಂದ್ರೆ ಭೂಮಿಯ ಮೇಲಿರುವ ಮೊಬೈಲ್ ಫೋನ್ ಯಾವ ಕಂಪನಿಯದು ಅನ್ನೋದನ್ನು ಕೂಡ ಗುರುತಿಸಬಹುದು. ಇದು ಅಷ್ಟು ಸ್ಪಷ್ಟತೆ ಇರ್ತದೆ. ಎರಡನೇದಾಗಿ, ಈ ಎತ್ತರದಲ್ಲಿ ಸ್ಯಾಟಲೈಟ್ಗಳು ಬಹಳ ವೇಗವಾಗಿ ಚಲಿಸುತ್ತವೆ. ಇದರಿಂದ ಅವು ದಿನದಲ್ಲಿ ಹಲವು ಬಾರಿ ಶತ್ರುಗಳ ಪ್ರದೇಶದ ಮೇಲೆ ಹಾದು ಹೋಗ್ತಾವೆ. ಆದರೆ ಶತ್ರುಗಳಿಗೆ ಇದರ ಸುಳಿವು ಕೂಡ ಸಿಗುವುದಿಲ್ಲ. ಮತ್ತು ಮೂರನೆಯದಾಗಿ ರಿಯಲ್ ಟೈಮ್ ಡೇಟಾ. ಗೆಳೆಯರೆ, ಇಲ್ಲಿಂದ ಮಾಹಿತಿ ಕಳಿಸಲು ತಗುಲುವ ಸಮಯ ತುಂಬಾ ಕಡಿಮೆ ಇರ್ತದೆ ಹಾಗೂ ಯುದ್ಧದ ಸಮಯದಲ್ಲಿ ಕ್ಷಣ ಕ್ಷಣದ ಮಾಹಿತಿ ಸಿಗುವುದು ಬಹಳ ಮುಖ್ಯ. ಸೊ ಈ ಯೋಜನೆಯು ಭಾರತದ ಮೂರು ಮುಖ್ಯ ಆಧಾರ ಸ್ತಂಭಗಳ ಮೇಲೆ ನಿಂತಿದೆ. ಮೊದಲನೆಯದಾಗಿ ISR, ಅಂದ್ರೆ ಗುಪ್ತಚರ ಮತ್ತು ನಿಗಾ. ಚೀನಾ ಗಡಿಯಲ್ಲಿರಲಿ ಅಥವಾ ಪಾಕಿಸ್ತಾನದ ಲಾಂಚ್ ಪ್ಯಾಡ್ಗಳಿರಲಿ, ದಿನದ 24 ಗಂಟೆಯೂ ನಿಗಾ ಇಡುವುದಕ್ಕಾಗಿ ಸ್ಯಾಟಲೈಟ್ಗಳಿಂದ ಸಾಧ್ಯ. ಎರಡನೇದಾಗಿ ಸ್ಪೇಸ್ ಬೇಸ್ಡ್ ಸೆನ್ಸಾರ್ಸ್ಗಳು. ಭಾರತ ಎಂಥ ಸೆನ್ಸಾರ್ಸ್ಗಳನ್ನು ಅಳವಡಿಸ್ತಾ ಇದೆ ಅಂದ್ರೆ ಶತ್ರುಗಳು ಮಿಸೈಲ್ ಲಾಂಚ್ ಮಾಡಿದ ತಕ್ಷಣವೇ ಇವು ಅದನ್ನ ಪತ್ತೆ ಮಾಡ್ತಾವೆ. ಮೂರನೇದಾಗಿ ಆಂಟಿ ಸ್ಯಾಟಲೈಟ್ ರೆಡಿನೆಸ್. ಗೆಳೆಯರೆ, 2019ರ ಮಿಷನ್ ಶಕ್ತಿಯ ನಂತರ ಭಾರತ ಈಗ ತನ್ನ ಆಸ್ತಿಗಳನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ಲೇಸರ್ ಆಧಾರಿತ ತಂತ್ರಜ್ಞಾನದ ಮೇಲೂ ಕೆಲಸ ಮಾಡ್ತಾ ಇದೆ. ಇಷ್ಟು ದಿನ ಚೀನಾ ತನ್ನ ಸ್ಪೇಸ್ ಪವರ್ ಬಳಸಿ ಹಿಂದೂ ಮಹಾಸಾಗರದಲ್ಲಿ ನಮ್ಮ ಹಡಗುಗಳನ್ನ ಟ್ರ್ಯಾಕ್ ಮಾಡ್ತಾ ಇತ್ತು. ಆದ್ರೆ ಈಗ ಭಾರತದ ಸರದಿ. ಭಾರತದ ಹತ್ತಿರ SAR ಅಂದ್ರೆ ಸಿಂಥೆಟಿಕ್ ಅಪಾರ್ಚರ್ ರೆಡಾರ್ ಇರುವ ಸ್ಯಾಟಲೈಟ್ಗಳಿವೆ. ಇವು ಕತ್ತಲಲ್ಲಿ ಮತ್ತು ದಟ್ಟವಾದ ಮಂಜಿನಲ್ಲೂ ಅಡಗಿರುವ ಚೀನಾದ ಬಂಕರ್ಗಳ ಫೋಟೋವನ್ನು ಸುಲಭವಾಗಿ ತೆಗೆಯಬಲ್ಲವು. ಹಾಗೂ ಇದರಿಂದ ಇನ್ನು ಪಾಕಿಸ್ತಾನಕ್ಕೆ ತನ್ನ ಚಟುವಟಿಕೆಗಳನ್ನು ಮುಚ್ಚಿಡುವುದು ಅಸಾಧ್ಯವಾಗಲಿದೆ. ಯಾಕಂದ್ರೆ ಭಾರತದ ಸ್ವದೇಶಿ ನ್ಯಾವಿಗೇಷನ್ ಸಿಸ್ಟಮ್ ಆದ ನ್ಯಾವಿಕ್ ಮತ್ತು ಈ ಹೊಸ ಗೂಢಾಚಾರಿ ಸ್ಯಾಟಲೈಟ್ಗಳು ಸೇರಿ ಸಂಪೂರ್ಣ ಟ್ರ್ಯಾಕಿಂಗ್ ಮಾಡಲಿವೆ. ಹಾಗೂ ಈ ಮಿಷನ್ನ ಪ್ರಮುಖ ಹೀರೋ ಅಂದ್ರೆ ಇಸ್ರೋ ಮತ್ತು ಭಾರತದ ಹೊಸ ಸ್ಪೇಸ್ ಏಜೆನ್ಸಿಗಳು. ಹಾಗೆಯೇ ಗೆಳೆಯರೆ, ಇದರಲ್ಲಿ ಎರಡು ಮುಖ್ಯ ವಿಷಯಗಳಿವೆ. ಮೊದಲನೆಯದಾಗಿ SSLV ಅಂದ್ರೆ ಸ್ಮಾಲ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್. ಭಾರತ ಈಗ ಕಡಿಮೆ ಖರ್ಚಿನಲ್ಲಿ ಮತ್ತು ಕಡಿಮೆ ಸಮಯದಲ್ಲಿ ಸ್ಯಾಟಲೈಟ್ಗಳ ಇಡೀ ಗುಚ್ಛವನ್ನೇ ಅಂತರಿಕ್ಷಕ್ಕೆ ಕಳುಹಿಸಬಲ್ಲದು. ಎರಡನೇದಾಗಿ ಮೇಡ್ ಇನ್ ಇಂಡಿಯಾ ಸೆನ್ಸಾರ್ಸ್ಗಳು. ಗೆಳೆಯರೆ, ಈ ಸ್ಯಾಟಲೈಟ್ಗಳು ಸಂಪೂರ್ಣವಾಗಿ ಸ್ವದೇಶಿಯಾಗಿವೆ. ಅಂದರೆ ಇದರ ಡೇಟಾ ಲೀಕ್ ಆಗುವ 1% ಚಾನ್ಸ್ ಕೂಡ ಇಲ್ಲ. ಇಷ್ಟು ದಿನ ನಾವು ಚೀನಾ, ಅಮೆರಿಕ ಅಥವಾ ರಷ್ಯಾದಿಂದ ತಂತ್ರಜ್ಞಾನ ತರಿಸ್ಕೊಳ್ತಾ ಇದ್ದೆವು. ಆದರೆ ಕಳೆದ 10ರಿಂದ 15 ವರ್ಷಗಳ ಪರಿಶ್ರಮದಿಂದ ನಾವೇ ಇವುಗಳನ್ನು ತಯಾರಿಸಿ ಯಶಸ್ವಿಯಾಗಿಸಿದ್ದೇವೆ. ಒಟ್ಟಾರೆಯಾಗಿ ಹೇಳುವುದಾದರೆ ಭಾರತ ಈಗ ಭೂಮಿ, ಸಮುದ್ರ ಅಷ್ಟೇ ಅಲ್ಲ, ಅಂತರಿಕ್ಷದ ರಾಜನಾಗುವ ಹಾದಿಯಲ್ಲಿದೆ. 400 ಕಿಲೋಮೀಟರ್ ಎತ್ತರದಲ್ಲಿರುವ ನಮ್ಮ ಈ ಕಾವಲುಗಾರರು ನೆರೆಹೊರೆಯವರ ಮೇಲೆ ಸದಾ ಕಣ್ಣಿಟ್ಟಿರ್ತಾರೆ. ಗೆಳೆಯರೆ, ಭಾರತದ ಈ ತಯಾರಿಯ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಾಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈಗ ಎರಡನೇ ಅಪ್ಡೇಟ್ ಬಗ್ಗೆ ಮಾತಾಡೋಣ. ಗೆಳೆಯರೆ, ಒಂದು ಫಿರಂಗಿಯ ಗುಂಡು 100 ಕಿಲೋಮೀಟರ್ ದೂರ ಹೋಗಿ ಶತ್ರುವಿನ ಬಂಕರನ್ನ ಧ್ವಂಸ ಮಾಡಬಲ್ಲದು ಅಂತ ನೀವು ಊಹಿಸಬಲ್ಲಿರಾ?
ನೀವು ಇಲ್ಲಿಯವರೆಗೆ ಫಿರಂಗಿ ಅಥವಾ ಆರ್ಟಿಲರಿಯಲ್ಲಿ ಹಲವು ವೆರೈಟಿಯನ್ನ ನೋಡಿರಬಹುದು. ಆದರೆ ಭಾರತ ಈಗ ಮಿಸೈಲ್ ಮತ್ತು ಫಿರಂಗಿಯ ನಡುವಿನ ವ್ಯತ್ಯಾಸವನ್ನೇ ಅಳಿಸಿ ಹಾಕುವಂತ ಬದಲಾವಣೆಯನ್ನ ತರ್ತಾ ಇದೆ. ಭಾರತದ ಖ್ಯಾತ ಡಿಫೆನ್ಸ್ ಕಂಪನಿ ಭಾರತ ಫೋರ್ಜ್ ಈಗ 100 ಕಿಲೋಮೀಟರ್ ರೇಂಜ್ ಇರುವ ಆರ್ಟಿಲರಿ ಶೆಲ್ಗಳನ್ನ ಡೆವಲಪ್ ಮಾಡ್ತಾ ಇದೆ. ಪ್ರಸ್ತುತ ನಮ್ಮ ಹತ್ತಿರ ಇರುವ ಅತ್ಯುತ್ತಮ ಫಿರಂಗಿಗಳು 40ರಿಂದ 50 ಕಿಲೋಮೀಟರ್ ವರೆಗೆ ಮಾತ್ರ ದಾಳಿ ಮಾಡಬಲ್ಲವು. ಆದರೆ ಈ ದೇಶಿ ನಿರ್ಮಿತ ಗುಂಡು ಆ ದೂರವನ್ನ ದುಪ್ಪಟ್ಟು ಮಾಡಲಿದೆ. ಹಾಗಾದ್ರೆ ಒಂದು ಗುಂಡು 100 ಕಿಲೋಮೀಟರ್ ದೂರ ಹೋಗುವುದು ಹೇಗೆ ಸಾಧ್ಯ? ಇದರಲ್ಲಿ ರಾಕೆಟ್ ತಂತ್ರಜ್ಞಾನ ಇದೆಯಾ? ಸೊ ಬನ್ನಿ, ಇದರ ಬಗ್ಗೆ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಫಿರಂಗಿ ಗುಂಡುಗಳು ಗಾಳಿಯ ತಡೆಯಿಂದ, ಅಂದ್ರೆ ಏರ್ ರೆಸಿಸ್ಟೆನ್ಸ್ ಇಂದ ಹೆಚ್ಚು ದೂರ ಹೋಗುವುದಿಲ್ಲ. ಆದರೆ 100 ಕಿಲೋಮೀಟರ್ ತಲುಪುವುದಕ್ಕಾಗಿ ಭಾರತ ಎರಡು ಅಡ್ವಾನ್ಸ್ಡ್ ತಂತ್ರಜ್ಞಾನವನ್ನ ಬಳಸ್ತಾ ಇದೆ. ಮೊದಲನೆಯದಾಗಿ ರಾಮ್ಜೆಟ್ ಟೆಕ್ನಾಲಜಿ. ಗೆಳೆಯರೆ, ಇದರಲ್ಲಿ ಗುಂಡಿನ ಒಳಗೆ ಒಂದು ಚಿಕ್ಕ ಎಂಜಿನ್ ಇರ್ತದೆ ಹಾಗೂ ಇದು ಗಾಳಿಯಲ್ಲಿರುವ ಆಕ್ಸಿಜನ್ ಅನ್ನ ಹೀರಿಕೊಂಡು ಗುಂಡಿಗೆ ವೇಗವನ್ನ ನೀಡ್ತದೆ. ಎರಡನೇದಾಗಿ ಬೇಸ್ ಬ್ಲೀಡ್ ರಾಕೆಟ್ ಅಸಿಸ್ಟ್. ಗೆಳೆಯರೆ, ಇದರಲ್ಲಿ ಗುಂಡಿನ ಹಿಂದಿನ ಭಾಗದಿಂದ ಗ್ಯಾಸ್ ಬಿಡುಗಡೆ ಆಗ್ತದೆ ಹಾಗೂ ಇದು ಗಾಳಿಯ ಎಳೆತವನ್ನ ಕಡಿಮೆ ಮಾಡ್ತದೆ ಮತ್ತು ಚಿಕ್ಕ ರಾಕೆಟ್ ಮೋಟಾರ್ ಅದಕ್ಕೆ ಎಕ್ಸ್ಟ್ರಾ ಪುಷ್ ಅನ್ನ ಕೊಡ್ತದೆ. ಹಾಗೂ ಇದರ ಅರ್ಥ ಏನು ಗೊತ್ತಾ? ಇನ್ನು ಮುಂದೆ ಶತ್ರುವನ್ನ ಹೊಡೆಯುವುದಕ್ಕಾಗಿ ದುಬಾರಿ ಮಿಸೈಲ್ ಅಥವಾ ಕ್ಷಿಪಣಿಗಳನ್ನ ಬಳಸುವ ಅಗತ್ಯವಿಲ್ಲ. ಈ ಅಗ್ಗದ ಮತ್ತು ಸ್ಮಾರ್ಟ್ ಫಿರಂಗಿ ಗುಂಡೆ ಆ ಕೆಲಸವನ್ನ ಸುಲಭವಾಗಿ ಮಾಡ್ತದೆ. ಹಾಗೂ ಗೆಳೆಯರೆ, ನಿಮ್ಗಿದು ಗೊತ್ತಿರಲಿ, ಇದೇ ಭಾರತ ಫೋರ್ಜ್ ಕಂಪನಿಯೇ ಭಾರತದ ಅತ್ಯಂತ ಶಕ್ತಿಶಾಲಿ ಫಿರಂಗಿಯಾದ ATAGS ಅಂದ್ರೆ advanced towed artillery gun system ಅನ್ನ ಡೆವಲಪ್ ಮಾಡಿರುವುದು. ATAGS ಈಗಾಗಲೇ 48 ಕಿಲೋಮೀಟರ್ ವರೆಗೆ ದಾಳಿ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದು, ವಿಶ್ವದ ಕೆಲವೇ ಕೆಲವು ಅತ್ಯುತ್ತಮ ಫಿರಂಗಿಗಳಲ್ಲಿ ಇದು ಒಂದಾಗಿದೆ. ಈಗ ಈ ಹೊಸ 100 ಕಿಲೋಮೀಟರ್ ರೇಂಜ್ನ ಗುಂಡುಗಳನ್ನು ವಿಶೇಷವಾಗಿ ATAGS ಗನ್ಗಳಿಗಾಗಿ ಮತ್ತು ಭವಿಷ್ಯದ ದೃಷ್ಟಿಯಿಂದ ವಿನ್ಯಾಸ ಮಾಡಲಾಗ್ತಾ ಇದೆ. ಹಾಗೂ ಇದು 155 mm 52 ಕ್ಯಾಲಿಬರ್ ಫಿರಂಗಿಗಳಿಗೆ ಸರಿ ಹೊಂದುತ್ತದೆ. ಹಾಗೂ ಇದರಿಂದ ಎಕ್ಸ್ಪೋರ್ಟ್ ಬಾಗಿಲು ಕೂಡ ತೆರೆಯಲಿದೆ. ಈಗಾಗಲೇ ಅರ್ಮೇನಿಯಾದಂತಹ ದೇಶಗಳು ಭಾರತದಿಂದ ಭಾರಿ ಪ್ರಮಾಣದಲ್ಲಿ ಇಂತಹ ಆಯುಧಗಳನ್ನು ಖರೀದಿಸಿವೆ. ಸೊ ಇತ್ತೀಚೆಗೆ ಅರ್ಮೇನಿಯಾ ತನ್ನ ಸೇನಾ ಪ್ರದರ್ಶನದಲ್ಲಿ ಭಾರತದ ಆಯುಧಗಳನ್ನು ಕೂಡ ಮುಂಚೂಣಿಯಲ್ಲಿಟ್ಟಿತ್ತು. ಗೆಳೆಯರೆ, ಈ ಹೊಸ ಗುಂಡುಗಳು ಕೇವಲ ದೂರ ಹೋಗುವುದಿಲ್ಲ, ಇವುಗಳಲ್ಲಿ GPS ಮತ್ತು ನಮ್ಮದೇ ಆದ ನಾವಿಕ್ ಗೈಡೆನ್ಸ್ ಸಿಸ್ಟಮ್ ಇರ್ತದೆ. ಹಾಗೂ ಇದರಿಂದ 100 ಕಿಲೋಮೀಟರ್ ದೂರದಲ್ಲೂ ಇದು ಪಿನ್ ಪಾಯಿಂಟ್ ನಿಖರತೆಯೊಂದಿಗೆ ಗುರಿ ತಲುಪುತ್ತದೆ. ಹಾಗಾದ್ರೆ ಇದರಿಂದ ಭಾರತಕ್ಕೇನು ಲಾಭ? ಸೊ ನೋಡಿ ಗೆಳೆಯರೆ, ರಣತಂತ್ರದ ಪ್ರಕಾರ ಇದು ಭಾರತಕ್ಕೆ ದೊಡ್ಡ ಶಕ್ತಿ. ನಮ್ಮ ಫಿರಂಗಿಗಳು ಗಡಿಯಿಂದ 50ರಿಂದ 60 ಕಿಲೋಮೀಟರ್ ಹಿಂದೆ ಸುರಕ್ಷಿತ ಜಾಗದಲ್ಲಿ ನಿಂತ್ಕೊಂಡೇ ಶತ್ರುವಿನ ಸಪ್ಲೈ ಡಿಪೋ ಮತ್ತು ಕಮಾಂಡ್ ಸೆಂಟರ್ಗಳನ್ನ ಉಡಾಯಿಸಬಹುದು. ಹಾಗೂ ಶತ್ರುಗಳ ನಮ್ಮ ಮೇಲೆ ಗುಂಡಿನ ದಾಳಿ ಮಾಡಿದ್ರು ನಾವು ಅವರ ರೇಂಜ್ಗಿಂತ ಹೊರಗಿದ್ದುಕೊಂಡೇ ಅವರಿಗೆ ತಿರುಗೇಟ್ ನೀಡಬಹುದು. ಮುಖ್ಯವಾಗಿ ಹಿಮಾಲಯದಂಥ ಎತ್ತರದ ಪ್ರದೇಶಗಳಲ್ಲಿ ಮಿಸೈಲ್ ತೆಗೆದುಕೊಂಡು ಹೋಗೋದು ಬಹಳ ಕಷ್ಟ. ಹಾಗೂ ಅಲ್ಲಿ ಈ ಹಗುರವಾದ ಆದರೆ ದೀರ್ಘ ವ್ಯಾಪ್ತಿಯ ಗುಂಡುಗಳು ಗೇಮ್ ಚೇಂಜರ್ ಆಗಲಿವೆ. ಹಾಗೆಯೇ ಇಲ್ಲಿ ಮತ್ತೊಂದು ಖುಷಿಯ ವಿಷಯವೆಂದ್ರೆ, ಭಾರತ ಫೋರ್ಜ್ ಇದನ್ನ ಕೇವಲ ಭಾರತೀಯ ಸೇನೆಗೆ ಅಷ್ಟೇ ಅಲ್ಲ, ವಿದೇಶಗಳಿಗೆ ರಫ್ತು ಮಾಡುವುದಕ್ಕಾಗಿ ಕೂಡ ತಯಾರಿಸುತ್ತಿದೆ. ಉಕ್ರೇನ್ ಯುದ್ಧದ ನಂತರ ಯುರೋಪ್, ಫ್ರಾನ್ಸ್, ಅರ್ಮೇನಿಯಾ ಮತ್ತು ಮಧ್ಯಪ್ರಾಚ್ಯದ ದೇಶಗಳಲ್ಲಿ ಇಂಥ ದೀರ್ಘವ್ಯಾಪ್ತಿಯ ಮತ್ತು ಅಗ್ಗದ ಗುಂಡುಗಳಿಗೆ ಭಾರಿ ಬೇಡಿಕೆ ಇದೆ. ಹಾಗೆ ನೋಡಿದರೆ ಅಮೆರಿಕದ ಎಕ್ಸ್ ಕ್ಯಾಲಿಬರ್ ಅನ್ನುವ ಗುಂಡುಗಳಿವೆ, ಆದರೆ ಅವುಗಳ ಬೆಲೆ ಕೋಟಿಗಟ್ಟಲೆ ಆಗ್ತದೆ. ಅದೇ ಭಾರತ ಲಕ್ಷಗಳಲ್ಲಿ ಉತ್ತಮ ಕ್ವಾಲಿಟಿ ಮತ್ತು ಫೀಚರ್ಸ್ ಇರುವ ಗುಂಡುಗಳನ್ನು ನೀಡಿದ್ರೆ ಜಗತ್ತು ಯಾರ ಕಡೆಗೆ ನೋಡ್ತದೆ ಹೇಳಿ ಗೆಳೆಯರೆ? ಇದು ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಕೋಟಿಗಟ್ಟಲೆ ಡಾಲರ್ ವ್ಯವಹಾರ ತಂದುಕೊಡಬಲ್ಲದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಗೆಳೆಯರೆ, ಭಾರತ ಫೋರ್ಜ್ನ ಈ ನಡೆ ಭಾರತೀಯ ಆರ್ಟಿಲರಿ ಅಥವಾ ಫಿರಂಗಿ ಪಡೆಯನ್ನು ಅತ್ಯಂತ ಮಾರಕವಾಗಿಸಲಿದೆ. ಇನ್ನು ಯುದ್ಧದ ಆರಂಭ ಮಿಸೈಲ್ಗಳಿಂದಲ್ಲ, ಈ 100 ಕಿಲೋಮೀಟರ್ ರೇಂಜ್ನ ಸೂಪರ್ ಗುಂಡುಗಳಿಂದ ಆಗಲಿದೆ. ಹಾಗೂ ಇದು ರಕ್ಷಣಾ ಕ್ಷೇತ್ರದಲ್ಲಿ ಭಾರತದ ನಿಜವಾದ ಸ್ವಾವಲಂಬನೆ. ಸೊ ಗೆಳೆಯರೇ, ಸುದ್ದಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಹಾಗೂ ಭಾರತದ ಬಗ್ಗೆ ಇಂತಹ ಹೆಮ್ಮೆ ಮತ್ತು ಮಾಹಿತಿಯುಕ್ತ ವಿಡಿಯೋಗಳನ್ನು ನೋಡುವುದಕ್ಕಾಗಿ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.